ನಾನು, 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 ಇನ್ನಷ್ಟು ಮತ್ತಷ್ಟು ನಾನು. ಇದು ಪ್ರಧಾನಿ ಮೋದಿಯವರ ಹೊಸ Podcast ನ ಹೈಲೈಟ್ಸ್. ಅದ್ರಲ್ಲಿ ಏನಿತ್ತು ಅಂತ ಕೇಳಿದ್ರೆ ಅಲ್ಲಿದ್ದಿದ್ದು ಬರೀ ನಾನು, ನಾನು, ನಾನು ಮತ್ತು ನಾನು. 10 ವರ್ಷ ಒಂದೇ ಒಂದು ಸುದ್ದಿಗೋಷ್ಠಿಯನ್ನು ಎದುರಿಸದ ಪ್ರಧಾನಿ Podcast ನಲ್ಲಿ 3 ಗಂಟೆ ಮಾತಾಡಿದ್ದು ಸಮರ್ಥನೀಯನ? ಪೂರ್ವಯೋಜಿತವಾಗಿ ನಡೆಸಲಾದಂತಹ ಈ ಸಂಭಾಷಣೆಯಲ್ಲಿ ಮಹತ್ವದ ಸಾರ್ವಜನಿಕ ಪ್ರಶ್ನೆಗಳು ಇರೋದಾದ್ರೂ ಹೇಗೆ ಸಾಧ್ಯ? ಈ Podcast ಮೂಲಕ ದೇಶದ ಸಮಸ್ಯೆಗಳನ್ನ, ವಿಷಯಗಳನ್ನ ಬದಿಗೊತ್ತಿ ಪ್ರಧಾನಿ ತಮ್ಮ ಆಧ್ಯಾತ್ಮಿಕತೆ ಮತ್ತು ಅಧಿಕಾರ ಮಾತ್ರ ಮುಖ್ಯವಾಗುವಂತಹ ಹೊಸ ನಿರೂಪಣೆಯನ್ನ ಸೃಷ್ಟಿ ಮಾಡಿದ್ದಾರ? ಭಾರತದ ಮೇಲೆ ಪರಿಣಾಮ ಬೀರಲಿರುವಂತಹ ಟ್ರಂಪ್ ಅವರ ತೆರಿಗೆ ನೀತಿಗಳ ಬಗ್ಗೆ ಅಮೆರಿಕನ್ ಪಾಡ್ಕಾಸ್ಟರ್ ಜೊತೆಗೆ ಯಾವುದೇ ಚರ್ಚೆ ಯಾಕೆ ನಡೀಲಿಲ್ಲ? ಈ Podcast ನಿಜವಾದ ಹೊಣೆಗಾರಿಕೆಗಿಂತ ಪ್ರಧಾನಿಯ ಜಾಗತಿಕ ಪ್ರಚಾರದ ಬಗ್ಗೆನೇ ಹೆಚ್ಚು ಆಸಕ್ತಿಯನ್ನ ಹೊಂದಿತ್ತ? ಇದು ದೇಶದಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಮತ್ತೆ ಪಾರದರ್ಶಕತೆ ಸ್ಥಿತಿಯ ಬಗ್ಗೆ ಏನ್ ಹೇಳುತ್ತೆ? ಪ್ರಧಾನಿ ಮೋದಿಜಿ ಅವರು ಇನ್ನೊಮ್ಮೆ 3 ಗಂಟೆ ತಮ್ಮ ಮನ್ ಕಿ ಬಾತ್ ಅನ್ನ ಹೇಳಿದ್ದಾರೆ. ಅದು ಅಮೆರಿಕನ್ ಅಕ್ಷಯ್ ಕುಮಾರ್ ಜೊತೆಗೆ, ಅಂದ್ರೆ ಅಮೆರಿಕನ್ ಪಾಡ್ಕಾಸ್ಟರ್ ಜೊತೆಗೆ. ಈಗ ಎಲ್ಲಾ ಮೀಡಿಯಾಗಳು ಅದನ್ನೇ ಪ್ರಸಾರ ಮಾಡ್ತಾ ಸಂಭ್ರಮದಲ್ಲಿರುವಾಗ ಎದ್ದಿರುವಂತಹ ಈ ಗಂಭೀರ ಪ್ರಶ್ನೆಗಳನ್ನ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಮನ್ ಕಿ ಬಾತ್ ಅನ್ನ ಮಾತ್ರ ತೋರಿಸುವಂತಹ ಮಡಿಲ ಮೀಡಿಯಾಗಳೇ ತುಂಬಿರುವಂತಹ ನಮ್ಮ ದೇಶದಲ್ಲಿ Vartha Bharati ವಸ್ತುನಿಷ್ಠ ಮಾಧ್ಯಮಗಳಿಗೆ ನಿಮ್ಮ ಸಹಕಾರ ಅತ್ಯಗತ್ಯ. ಹಾಗಾಗಿ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಪ್ರಧಾನಿಯವರ ಈ Podcast ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಪಾಡ್ಕಾಸ್ಟರ್ ಲೆಕ್ಸ್ ಫ್ರಿಡ್ಮನ್ಗೆ ಮೋದಿ 3 ಗಂಟೆ ಕಾಲ ನೀಡಿರುವಂತಹ ಸಂದರ್ಶನವನ್ನ ಅಸಲಿಗೆ ಸಂದರ್ಶನ ಅಂತ ಕರಿಬಹುದಾ ಅನ್ನುವಂಥ ಒಂದು ಪ್ರಶ್ನೆ ಕಾಡುತ್ತೆ. ಪಾಡ್ಕಾಸ್ಟರ್ Lex Fridman ಆಧ್ಯಾತ್ಮಿಕ ರೀತಿಯಲ್ಲಿ ಮಾತನಾಡೋದಕ್ಕೆ ಬಯಸ್ತೀನಿ ಅಂತ ಹೇಳಿರೋದನ್ನ ನೋಡಿದ್ರೆ ಅವ್ರು ಪತ್ರಕರ್ತನಾಗಿ ಅಲ್ಲಿ ಸಂದರ್ಶನ ಮಾಡಿಲ್ಲ. ಈ ದೇಶದ ಜನರು 108 ಸಮಸ್ಯೆಗಳಲ್ಲಿ ಸಿಲುಕೊಂಡಿರುವಾಗ, ಚಿಂತೆಯಲ್ಲಿರುವಾಗ ಪ್ರಧಾನಿ ಪಾಡ್ಕಾಸ್ಟರ್ಗೆ 3 ಗಂಟೆಗಳ ಸಮಯ ನೀಡುವಷ್ಟು ನಿರಾಳರಾಗಿದ್ರ ಅನ್ನುವಂಥ ಪ್ರಶ್ನೆಯನ್ನು ಕೂಡ ನಾವಿಲ್ಲಿ ಕೇಳಬೇಕಾಗಿದೆ. ಇತ್ತೀಚೆಗೆ ಮೋದಿ ಅವರು ಉದ್ಯಮಿ ನಿಖಿಲ್ ಕಾಮತ್ ಅವರೊಂದಿಗೆ Podcast ಅನ್ನ ಮಾಡಿದ್ರು. ಮತ್ತೆ ಈಗ Lex Fridman ಅವರೊಂದಿಗೆ 3 ಗಂಟೆ 5 ನಿಮಿಷ 41 ಸೆಕೆಂಡ್ಗಳ Podcast ಮಾತುಕತೆಯನ್ನ ನಡೆಸಿದ್ದಾರೆ. ಮೋದಿ ಮತ್ತೆ ಅವ್ರ ಸಚಿವರು ಮತ್ತೆ ಬಿಜೆಪಿ ನಾಯಕರು ಇತ್ತೀಚಿನ ದಿನಗಳಲ್ಲಿ ಈ ಪಾಡ್ಕಾಸ್ಟರ್ಗಳನ್ನ ಹುಡುಕ್ತಾ ಇದ್ದಾರೆ. ಅಲ್ಲಿ ಅವರಿಗೆ ಯಾವುದೇ ಜ್ವಲಂತ ವಿಷಯಗಳ ಕುರಿತು ಪ್ರಶ್ನೆಗಳನ್ನ ಕೇಳಲಾಗಿಲ್ಲ. ಲೋಕಸಭೆ ಚುನಾವಣೆಯ ಹೊತ್ತಿನಲ್ಲಿ ಮೋದಿ 80ಕ್ಕೂ ಹೆಚ್ಚು ಸಂದರ್ಶನಗಳನ್ನ ನೀಡಿದ್ರು. ಈಗ ಮಡಿಲ ಮೀಡಿಯಾಕ್ಕೆ ಪರ್ಯಾಯವಾಗಿ ಈ Podcast ಅನ್ನ ಹುಡುಕೊಳ್ಳಲಾಗ್ತಾ ಇದೆಯಾ? ಪತ್ರಕರ್ತರನ್ನ ಬದಿಗಿಟ್ಟು ಕಲಾವಿದರು ಮತ್ತೆ ಪ್ರಭಾವಿಗಳೊಂದಿಗಿನ ಮಾತುಕತೆಗಳನ್ನ ಹೇಗೆ ನೋಡ್ಬೇಕು ಅನ್ನೋದ್ರ ಕುರಿತು ಚರ್ಚೆ ನಡಿಬೇಕಾಗಿದೆ. ಇಲ್ಲಿ ಅವರಿಗೆ ಮಣಿಪುರಕ್ಕೆ ಯಾಕೆ ಹೋಗ್ಲಿಲ್ಲ ಅನ್ನುವಂಥ ಪ್ರಶ್ನೆ ಎದುರಾಗೋದಿಲ್ಲ. ಡಾಲರ್ ಎದುರು ರೂಪಾಯಿ ಕುಸಿತಾ ಇರೋದ್ರ ಬಗ್ಗೆ ಏನನ್ನೂ ಹೇಳೋದಿಲ್ಲ. ಟ್ರಂಪ್ ನಿತ್ಯನೂ ಹಾಕ್ತಾ ಇರುವಂತಹ ತೆರಿಗೆ ಬೆದರಿಕೆ ಬಗ್ಗೆ ಏನೇನೂ ಮಾತಿಲ್ಲ.
ಅಮೆರಿಕಾದಲ್ಲಿ ಅದಾನಿ ವಿರುದ್ಧ ಪ್ರಕರಣ ನಡೀತಾ ಇರೋದ್ರಿಂದ ಭಾರತ ಸರ್ಕಾರ ಟ್ರಂಪ್ ಮುಂದೆ ತಲೆಬಾಗ್ತಾ ಇದೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದೇ ಒಂದು ಪ್ರಶ್ನೆ ಬರಲಿಲ್ಲ. ಇದು ಪತ್ರಕರ್ತರು ಪತ್ರಕರ್ತರಂತೆ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತ ನಿರೀಕ್ಷೆ ಮಾಡಬಹುದಾದಂತಹ ಸಂದರ್ಶನನ ಅಥವಾ ಪತ್ರಿಕೋದ್ಯಮ ಹೇಗಿರ್ಬೇಕು ಅನ್ನುವಂಥ ಪ್ರಶ್ನೆಯನ್ನ ಜನರೇ ಇಲ್ಲಿ ನಿರ್ಧಾರ ಮಾಡ್ಬೇಕಾ? ಪ್ರಧಾನಿ ಲಂಡನ್ ಕಾರ್ಯಕ್ರಮದಲ್ಲಿ ಪತ್ರಿಕೋದ್ಯಮದ ಬಗ್ಗೆ ಹೇಳಿದ್ದನ್ನ ಪ್ರಸ್ತಾಪ ಮಾಡಿದ್ರು. ಪತ್ರಿಕೋದ್ಯಮ ನೊಣ ಅಥವಾ ಜೇನು ನೊಣದಂತಿರ್ಬೇಕು ಅಂತ ಅವ್ರು ಹೇಳಿದ್ರು. ನೊಣ ಹೊಲಸಿನ ಮೇಲೆ ಕೂತು ವಾಸನೆಯನ್ನ ಹರಡುತ್ತೆ, ಜೇನು ನೊಣ ಹೂವಿನ ಮೇಲೆ ಕುಳಿತು ಮಕರಂದವನ್ನ ಹೀರುತ್ತೆ ಮತ್ತೆ ಜೇನನ್ನ ನೀಡುತ್ತೆ. ಆದ್ರೆ ಜೇನು ನೊಣ ಹೇಗೆ ಕುಟುಕಬಲ್ಲದು ಅನ್ನೋದು ಕೂಡ ಎಲ್ರಿಗೂ ಗೊತ್ತಿದೆ. ಪತ್ರಿಕೋದ್ಯಮ ಹೇಗಿರ್ಬೇಕು ಅನ್ನೋದಕ್ಕೆ ಪ್ರಧಾನಿ ಮೋದಿ ಅವರು ಬಯಸಿದಲ್ಲಿ ಬ್ಲೂಮ್ಬರ್ಗ್ ಪತ್ರಕರ್ತನ ಒಂದು ಉದಾಹರಣೆಯನ್ನ ನೀಡಬಹುದಿತ್ತು. ಅವರು ಶ್ವೇತಭವನದಲ್ಲಿ ಮೋದಿಗೆ ಅದಾನಿಯ ಬಗ್ಗೆ ಪ್ರಶ್ನೆ ಕೇಳಿದ್ರು. ಅದಾನಿಯ ಬಗ್ಗೆ ಪತ್ರಕರ್ತ ಕೇಳಿದ್ದನ್ನ ನೊಣಕ್ಕೆ ಹೋಲಿಸಬಹುದು ಅಥವಾ ಜೇನು ನೊಣಕ್ಕೆ ಹೋಲಿಸಬಹುದು ಅಂತ ಪ್ರಧಾನಿಯವರು ಹೇಳಬಹುದಾಗಿತ್ತು. ಮಡಿಲ ಮೀಡಿಯಾದ ಪತ್ರಿಕೋದ್ಯಮ ನೊಣ ಆಗಿದೆಯೋ ಅಥವಾ ಜೇನು ನೊಣದಾಗಿದೆಯೋ ಅಂತ ಈಗ ದೇಶದ ಜನರಿಗೂ ಗೊತ್ತಾಗಿದೆ. ಈ ಮಡಿಲ ಮೀಡಿಯಾಗಳಿಗಾಗಿ ಸಾರ್ವಜನಿಕರ ಕೋಟ್ಯಾಂತರ ಹಣ ಹರಿದು ಹೋಗ್ತಾ ಇದೆ. ಪ್ರಧಾನಿಯವರ ಸಂದರ್ಶನದಲ್ಲಿ ಜನರು ತಮ್ಮ ಸಮಸ್ಯೆಗಳಿಗೆ ಉತ್ತರ ಏನಾದ್ರೂ ಸಿಗಬಹುದಾ ಅಂತ ನಿರೀಕ್ಷೆ ಮಾಡಿದ್ರೆ ತಪ್ಪಲ್ಲ. ಆದ್ರೆ ಮಡಿಲ ಮೀಡಿಯಾಗಳ ಸಂದರ್ಶನದಲ್ಲಿ ಮತ್ತೆ ಈಗ ಕಾಮತ್ ಮತ್ತೆ Lex Fridman ಅವರ ಸಂದರ್ಶನದಲ್ಲಿ ಅಂಥ ಸಾರ್ವಜನಿಕ ಮಹತ್ವದ ಪ್ರಶ್ನೆಗಳು ಇವೆಯಾ? 48 ಗಂಟೆಗಳ ಕಾಲ ಉಪವಾಸ ಮಾಡಿ ಮೋದಿ ಅವರನ್ನ ಸಂದರ್ಶನ ಮಾಡೋದಕ್ಕೆ ಬಂದಿರೋದಾಗಿ ಹೇಳ್ತಾರೆ Lex Fridman. ಹಾಗಾದ್ರೆ ಉಪವಾಸ ಇದ್ದು ಅದಾದ ನಂತರ ಸಂದರ್ಶನವನ್ನ ನಡೆಸುವಂತ ಒಂದ್ ರೀತಿನೂ ಇದೆಯಾ? Lex Fridman ಆರಂಭದಲ್ಲಿ ಸ್ಪಷ್ಟಪಡಿಸೋ ಹಾಗೆ ಅವರು ಪತ್ರಕರ್ತರಾಗಿ ಇಲ್ಲಿ ಸಂದರ್ಶನ ಮಾಡೋದಕ್ಕೆ ಬಂದಿಲ್ಲ. ಹಾಗಾದ್ರೆ ಈ ಸಂದರ್ಶನವನ್ನ ಏನಂತ ಅರ್ಥ ಮಾಡ್ಕೊಳ್ಬೇಕು? ಸಂದರ್ಶನದಲ್ಲಿ ಫ್ರಿಡ್ಮನ್ ಗಾಯತ್ರಿ ಮಂತ್ರವನ್ನ ಜಪಿಸ್ತಾರೆ. ಪ್ರಧಾನಿ ಮೋದಿ ಅವರು ತಮ್ಮ ಉಪವಾಸದ ಬಗ್ಗೆ ವಿವರವಾಗಿ ಹೇಳ್ತಾರೆ. ಅವರು ಇಲ್ಲಿ ಆಧ್ಯಾತ್ಮಿಕ ನಾಯಕನಾಗಿ ಮಾತಾಡ್ತಾ ಇರೋದು ಕಾಣಿಸುತ್ತೆ. ಉಪವಾಸ ಇದ್ದು ಸಂದರ್ಶನ ಮಾಡೋದಕ್ಕೆ ಬರುವಂತಹ Lex Fridman ಅವರ ಐಡಿಯಾ ಈ ತನಕ ಇಲ್ಲಿನ ಮಡಿಲ ಮೀಡಿಯಾದ ಮಾಲೀಕರು ಮತ್ತೆ ಆಂಕರ್ಗಳಿಗೂ ಕೂಡ ಇರಲಿಲ್ಲ. ಹಾಗಾದ್ರೆ ಪ್ರಧಾನಿಯವರನ್ನ ಸಂದರ್ಶನ ಮಾಡೋದಿಕ್ಕೆ ಇನ್ನು ಮುಂದೆ ಮಡಿಲ ಮೀಡಿಯಾದ ಆಂಕರ್ಗಳು ಮೊದಲು ತನ್ನ ಬಾಸ್ ಜೊತೆಗೆ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಅದಾದ ನಂತರ ತನ್ನ ಶೂ ಮತ್ತೆ ಚಪ್ಪಲಿಗಳನ್ನ ತೆಗೆದು ಸಂದರ್ಶನಕ್ಕೆ ಹೋಗ್ಬಹುದಾ? ಆದ್ರೆ ಅವರೆಲ್ಲರನ್ನ ಮೀರಿಸೋ ಹಾಗೆ ಫ್ರಿಡ್ಮನ್ ಪ್ರತಿ ಪ್ರಶ್ನೆಗೂ ಮೊದಲು ಮೋದಿಯನ್ನ ಹಾಡಿ ಹೊಗಳ್ತಾ ಇದ್ರು. ಮಡಿಲ ಮೀಡಿಯಾದವ್ರ ಮಾದರಿಯನ್ನ ಇನ್ನಷ್ಟು ಮುಂದುವರಿಸುವ ಹಾಗೆ ಫ್ರಿಡ್ಮನ್ ಅವರ ಪ್ರಶ್ನೆಗಳಿದ್ವು. ಆಧುನಿಕ ಭಾರತದ ಅಡಿಪಾಯದ ಇತಿಹಾಸವನ್ನ ನೋಡಿದ್ರೆ ಗಾಂಧಿ ಮತ್ತೆ ನೀವು ಪ್ರಮುಖ ವ್ಯಕ್ತಿಗಳು ಅಂತ ಫ್ರಿಡ್ಮನ್ ಹೇಳ್ತಾರೆ. ಮಡಿಲ ಮೀಡಿಯಾ ಮತ್ತೆ IT cell 10 ವರ್ಷಗಳಿಂದ ಇದನ್ನೇ ಮಾಡ್ತಾ ಇವೆ. ನೆಹರು ಅವರಿಂದ ಪ್ರಾರಂಭಿಸಿ ಎಲ್ಲರನ್ನ ಕಣ್ಮರೆಯಾಗುವಂತೆ ಮಾಡ್ತಾ ಇದ್ದಾರೆ. ಈಗ ಅವರು ಪ್ರಧಾನಿ ಮೋದಿಯನ್ನ ಗಾಂಧೀಜಿಯವರ ವಿರುದ್ಧ ನಿಲ್ಲಿಸ್ತಾ ಇದ್ದಾರೆ. ಗಾಂಧಿಯ ಹಂತಕನನ್ನ ತಮ್ಮ ನಾಯಕ ಅಂತ ಕರೆಯೋದಿಕ್ಕೆ ಅವರು ಹಿಂಜರಿಯೋದಿಲ್ಲ. ಒಂದ್ ಕಡೆಗೆ ವಿಭಜನೆಗೆ ಗಾಂಧಿಯನ್ನ ದೂಷಿಸ್ತಾರೆ, ಮತ್ತೊಂದ್ ಕಡೆಗೆ ಪ್ರಧಾನಿ ಮೋದಿ ಗಾಂಧಿಯನ್ನ ಶತಮಾನದ ಶ್ರೇಷ್ಠ ನಾಯಕ ಅಂತ ಹೇಳ್ತಾರೆ.
ಜಾಗತಿಕ ರಾಜಕೀಯದಲ್ಲಿ ಗಾಂಧಿಯನ್ನ ಒಂದು ಇಮೇಜ್ ಹುಟ್ಟಾಕೋದಕ್ಕೆ ಬಳಸಲಾಗತ್ತೆ, ಮತ್ತೆ ಸ್ಥಳೀಯ ರಾಜಕೀಯದಲ್ಲಿ ವಿಭಜನೆಯಿಂದ ಪ್ರತಿಯೊಂದು ದುಷ್ಟತನಕ್ಕೂ ಜನರನ್ನ ಹೊಣೆಗಾರರನ್ನಾಗಿ ಮಾಡೋದಕ್ಕೆ ಬಳಸಲಾಗತ್ತೆ. ಫ್ರಿಡ್ಮನ್ ಅವರ ಪ್ರಶ್ನೆಗಳು ಪ್ರಧಾನಿಗೆ ತಮ್ಮ ಇಮೇಜ್ ಅನ್ನ ನಿರ್ಮಿಸಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡುತ್ತವೆ. ಮತ್ತೆ ಉತ್ತರದಲ್ಲಿ ತಾವು ದೊಡ್ಡವರಲ್ಲ, ತನ್ನ ಜವಾಬ್ದಾರಿ ದೇಶಕ್ಕಿಂತ ಚಿಕ್ಕದಾಗಿದೆ ಅಂತೆಲ್ಲ ಬಹಳ ವಿನಮ್ರತೆಯ ಪ್ರದರ್ಶನ ಇದೆ. ಒಂದ್ ರೀತಿಯಲ್ಲಿ ಇದು ಇಬ್ಬರ ನಡುವಿನ ಖಾಸಗಿ ಮಾತುಕತೆ ಆಗಿದೆ ಹೊರತು ಪ್ರಧಾನಿ ಮತ್ತೆ ಪತ್ರಕರ್ತರ ನಡುವಿನ ಮಾತುಕತೆ ಆಗಿಲ್ಲ ಇದು. ಪ್ರಧಾನಿಯವರು ಟೀಕೆಯನ್ನ ಪ್ರಜಾಪ್ರಭುತ್ವದ ಆತ್ಮ ಅಂತ ಹೇಳಿದ್ದಾರೆ. ಆದ್ರೆ ಸಂದರ್ಶಕರನ್ನಾಗಿ ಎಂಥವರನ್ನ ಆರಿಸ್ಕೊಳ್ಳಲಾಗಿದೆ ಅನ್ನೋದು ಅವರು ಟೀಕೆಯನ್ನ ಹೇಗೆ ನೋಡ್ತಾರೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ತೋರಿಸುತ್ತೆ. ಪ್ರಧಾನಿಯವರು ಕರಣ್ ಥಾಪರ್ ಅವರಂಥ ಸಂದರ್ಶಕರಿಗೆ ಮತ್ತೆ ಸಂದರ್ಶನವನ್ನ ನೀಡೋದಿಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಈ Lex Fridman ಯಾರು ಮತ್ತೆ ಅವರು ಇದಕ್ಕೂ ಮೊದಲು ಯಾರನ್ನ ಸಂದರ್ಶನ ಮಾಡಿದ್ದಾರೆ ಅನ್ನೋದನ್ನ ಸಹ ನೋಡ್ಬೇಕು. ಇದರಿಂದ ಈ ಮಡಿಲ ಮೀಡಿಯಾ ಆಂಕರ್ಗಳು ನಮ್ಮ ದೇಶದಲ್ಲಿ ಮಾತ್ರನೇ ಇಲ್ಲ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬಹುದು. ಕಳೆದ 6 ವರ್ಷಗಳಿಂದ ಈ Lex Fridman ಡೊನಾಲ್ಡ್ ಟ್ರಂಪ್, ಅವ್ರ ಮಗಳು Ivanka Trump, Elon Musk, Jeff Bezos ಹಾಗೆ ವಿವೇಕ್ ರಾಮಸ್ವಾಮಿ, ಮಾರ್ಕ್ ಜುಕರ್ಬರ್ಗ್, ಅಮೆರಿಕನ್ ಪತ್ರಕರ್ತ ಟಕರ್ ಕಾರ್ಲ್ಸನ್ ಅವರನ್ನ ಸಂದರ್ಶಿಸ್ತಾ ಇದ್ದಾರೆ. ಈ ಎಲ್ಲರೂ ಟ್ರಂಪ್ ಅವರ ರಾಜಕೀಯದ ಜೊತೆ ಜೊತೆಗೇನೆ ಬರ್ತಾರೆ, ಮತ್ತೆ ಕೆಲವರು ಹೊಸ ರೀತಿಯಲ್ಲಿ ಟ್ರಂಪ್ಗೆ ತಲೆಬಾಗ್ತಾ ಇದ್ದಾರೆ. ಟ್ರಂಪ್ ಕ್ಯಾಂಪ್ನ ಮನುಷ್ಯ ಅನ್ನೋ ಕಾರಣಕ್ಕಾಗಿ ಫ್ರಿಡ್ಮನ್ ಅವರನ್ನ ಮೋದಿ ಅವರು ಆಯ್ಕೆ ಮಾಡ್ಕೊಂಡಿರಬಹುದಾ? ಟ್ರಂಪ್ ಅವರು ಪ್ರಧಾನಿ ಮೋದಿ ಮೇಲೆ ಒತ್ತಡ ಹೇರಿದ ರೀತಿ, ಅವಮಾನಿಸಿದ ರೀತಿ ಎಲ್ಲಾನು ನೋಡಿದ ಮೇಲೆ ಟ್ರಂಪ್ ಸರ್ಕಾರದ ಜೊತೆಗೆ ಹೊಸ ರೀತಿಯ ಒಂದು PR ಕಸರತ್ ನಡೀತಾ ಇದೆಯಾ ಅಥವಾ ಫ್ರಿಡ್ಮನ್ ಮೂಲಕ ರಾಜಕೀಯ ನಡೀತಾ ಇದೆಯಾ ಅನ್ನುವಂಥ ಒಂದು ಅನುಮಾನ ಕಾಡದೇ ಇರೋದಿಲ್ಲ ಇಲ್ಲಿ. ನೇಪಾಳದ ನಾಗರಿಕರು ಕೂಡ ಅಮೆರಿಕಾದಲ್ಲಿ ಅಕ್ರಮವಾಗಿ ನೆಲೆಸಿದ್ರು. ಆದ್ರೆ ಟ್ರಂಪ್ ಅವರನ್ನು ವಾಪಸ್ ಕಳಿಸುವಾಗ ಅವ್ರ ಕೈಗೆ ಕೋಳ ಹಾಕಿರ್ಲಿಲ್ಲ. ಅದೇ ಭಾರತೀಯ ನಾಗರಿಕರನ್ನು ವಾಪಸ್ ಕಳಿಸುವಾಗ ಅವರಿಗೆ ಕೈಗೆ ಕೋಳಗಳನ್ನು ಹಾಕಲಾಗಿತ್ತು. ಟ್ರಂಪ್ ಭಾರತದ ತೆರಿಗೆ ನೀತಿಯ ಬಗ್ಗೆ ಮೋದಿಯ ಎದುರೇ ಇಡೀ ಪ್ರಪಂಚಕ್ಕೆ ಗೊತ್ತಾಗೋ ಹಾಗೆ ಅವಮಾನಿಸಿ ಮಾತಾಡಿದ್ರು. ನಾವು ಭಾರತದ ಬಣ್ಣ ಬಯಲು ಮಾಡಿದ್ದಕ್ಕೆ ಭಾರತ ತೆರಿಗೆ ಕಡಿಮೆ ಮಾಡಿದೆ ಅಂತ ಕೂಡ ಟ್ರಂಪ್ ಹೇಳಿದ್ರು. ಈ ಅವಮಾನದ ಬಗ್ಗೆ ಭಾರತದ ಪ್ರಧಾನಿ ಏನನ್ನೂ ಹೇಳೋದಿಕ್ಕೆ ಸಾಧ್ಯವಾಗ್ಲಿಲ್ಲ. ಈ ಸಂದರ್ಶನದಲ್ಲೂ ಅದೇನೂ ನಡೀಲಿಲ್ಲ. ಸಂದರ್ಶನದ ಮೂಲಕ ಯಾವ ಆಟವನ್ನು ಆಡಲಾಗ್ತಾ ಇದೆ ಅಂತ ಇಲ್ಲಿ ಅರ್ಥ ಆಗ್ಬಿಡುತ್ತೆ. ನೀವು ಇತ್ತೀಚೆಗೆ ಅಮೆರಿಕಕ್ಕೆ ಭೇಟಿ ನೀಡಿದ್ದೀರಿ ಮತ್ತೆ ಡೊನಾಲ್ಡ್ ಟ್ರಂಪ್ ಅವರೊಂದಿಗಿನ ನಿಮ್ಮ ಸ್ನೇಹವನ್ನ ಮತ್ತೆ ಬಲಪಡಿಸಿದ್ದೀರಿ. ಸ್ನೇಹಿತ ಮತ್ತೆ ನಾಯಕನಾಗಿ ಡೊನಾಲ್ಡ್ ಟ್ರಂಪ್ ಬಗ್ಗೆ ನಿಮಗೆ ಏನ್ ಇಷ್ಟ ಅಂತ ಫ್ರಿಡ್ಮನ್ ಕೇಳ್ತಾರೆ. ಟ್ರಂಪ್ ಬಗೆಗಿನ ಈ ಪ್ರಶ್ನೆ ಫುಟ್ಬಾಲ್ ಮತ್ತೆ ಕ್ರಿಕೆಟ್ ಕುರಿತ ನಡೀತಾ ಇರುವಂತಹ ಚರ್ಚೆಯ ನಂತರ ಬರುತ್ತೆ. ಈ ಪ್ರಶ್ನೆಯಲ್ಲೂ ಕೂಡ ಸುಂಕದ ಕುರಿತ ಟ್ರಂಪ್ ಅವರ ಹೇಳಿಕೆಗಳ ಉಲ್ಲೇಖ ಇಲ್ಲ. ಸ್ನೇಹದ ಬಗ್ಗೆ ಮಾತನಾಡಲಾಗ್ತಾ ಇದೆ. ಈ ರೀತಿಯಾಗಿ ಸಂದರ್ಶನದ ಹೆಸರಿನಲ್ಲಿನೇ ಸಂದರ್ಶನದ ಸ್ವರೂಪವನ್ನ ಹಾಳ್ಗೆಡಲಾಗುತ್ತೆ. ಟ್ರಂಪ್ ಬಗ್ಗೆ ಪ್ರಧಾನಿ ಮೋದಿಯನ್ನ ಪ್ರಶ್ನೆ ಮಾಡೋದಕ್ಕೆ ಸಿಗುವಂತ ಅವಕಾಶದಲ್ಲಿ ಸುಂಕದ ಮೇಲಿನ ಅವರ ಕ್ರಮಗಳ ಬಗ್ಗೆ ಪ್ರಶ್ನೆಗಳಿರೋದಿಲ್ಲ. ಆದ್ರೆ ಸ್ನೇಹಿತನ ಬಗ್ಗೆ ಹೇಳಿ ಅವರು ಏನ್ ತಿಂತಾರೆ ಮತ್ತೆ ಕುಡಿತಾರೆ ಅಂತ ಕೇಳಲಾಗತ್ತೆ. ಟ್ರಂಪ್ಗೆ ಸಂಬಂಧಪಟ್ಟಂತ ಪ್ರಶ್ನೆಯಲ್ಲಿ ತೆರಿಗೆಯ ವಿಷಯನೇ ಬರೋದಿಲ್ಲ ಅನ್ನೋದಾದ್ರೆ ಹೇಗೆ?
ಈ ಸಂದರ್ಶನ ಟ್ರಂಪ್ ಆಡಳಿತದೊಂದಿಗೆ ಹೊಸ ಸಂಬಂಧ ಬೆಸೆಯುವಂಥ ಪ್ರಯತ್ನವಾಗಿದೆ ಅನ್ನುವಂಥ ಒಂದು ಅನುಮಾನ ಬರೋ ಹಾಗಿದೆ. ಆದ್ರೆ ಚುನಾವಣಾ ಪ್ರಚಾರದಿಂದ ಇಲ್ಲಿಯವರೆಗೆ ಟ್ರಂಪ್ ಸುಂಕಗಳ ಬಗ್ಗೆ ಯಾಕೆ ಆಕ್ರಮಣಕಾರಿಯಾಗಿದ್ದಾರೆ ಅನ್ನೋದಕ್ಕೆ ಇಲ್ಲಿ ಉತ್ತರ ಇಲ್ಲ. ಟ್ರಂಪ್ಗೆ ಸಂಬಂಧಪಟ್ಟಂತ ಎಲ್ಲಾ ಪ್ರಶ್ನೆಗಳ ಬಗ್ಗೆ ಪ್ರಧಾನಿ ಮೋದಿ ಅವರು ಏನನ್ನೂ ಹೇಳಲಿಲ್ಲ ಅಥವಾ ಏನನ್ನೂ ಕೇಳಲಾಗಿಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗಿದೆ. ಟ್ರಂಪ್ ಭಾರತದ ಕಡೆಗೆ ಆಕ್ರಮಣಕಾರಿಯಾಗಿರೋದ್ರ ಬಗ್ಗೆ ಮೋದಿ ಏನನ್ನೂ ಹೇಳೋದಿಲ್ಲ. ಆಕ್ರಮಣಕಾರಿ ಅನ್ನೋ ಪದದ ಬದಲು ಸಿದ್ಧರಾಗಿದ್ದಾರೆ ಅಂತ ಮೋದಿ ಬಳಸ್ತಾರೆ. ಟ್ರಂಪ್ ಮತ್ತೆ ಮೋದಿ ಬಗ್ಗೆ ಪ್ರಪಂಚದಾದ್ಯಂತ ಎದ್ದಿರುವಂತಹ ಪ್ರಶ್ನೆಗಳಿಗೆ ಉತ್ತರಗಳು ಇಲ್ಲಿ ಸಿಕ್ಕಿವೆಯಾ? ಮೋದಿ ಸರ್ಕಾರದ ಎಲ್ಲಾ ಮಂತ್ರಿಗಳು ಈ ಸಂದರ್ಶನವನ್ನ ಟ್ವೀಟ್ ಮಾಡ್ತಾ ಇದ್ದಾರೆ ಮತ್ತೆ ಅದನ್ನ ಚಾನೆಲ್ಗಳಲ್ಲಿ ಪ್ರಸಾರ ಮಾಡಲಾಗ್ತಾ ಇದೆ. ಗಾಂಧಿ ಮತ್ತೆ ಮೋದಿಯನ್ನ ಶ್ರೇಷ್ಠ ವ್ಯಕ್ತಿಗಳು ಅನ್ನುವಂಥ ಪ್ರಶ್ನೆಗೆ ಉತ್ತರಿಸ್ತಾ ಪ್ರಧಾನಿ ನರೇಂದ್ರ ಮೋದಿ ಅವರು ತಾವು ಪ್ರಧಾನಿ ಅಭ್ಯರ್ಥಿಯಾದಾಗ ಒಂದ್ ರಾಜ್ಯದ ಮುಖ್ಯಮಂತ್ರಿಯಾಗಿ ದೇಶವನ್ನ ಹೇಗ್ ನಡೆಸ್ತಾರೆ ಅನ್ನುವಂಥ ಪ್ರಶ್ನೆ ಉದ್ಭವಿಸ್ತು ಅನ್ನುವಂಥದ್ದನ್ನ ಪ್ರಸ್ತಾಪ ಮಾಡ್ತಾರೆ. ಚೀನಾ ಪೂರ್ವ ಲಡಾಖ್ನ ಗಡಿಯನ್ನ ಆಕ್ರಮಿಸಿದಾಗ ಮೋದಿ ಅವರು ನಮ್ಮ ಗಡಿಯನ್ನ ಯಾರೂ ಪ್ರವೇಶಿಸಿಲ್ಲ ಅಥವಾ ಯಾರೂ ಒಳನುಗ್ಗಿಲ್ಲ ಅಥವಾ ನಮ್ಮ ಯಾವುದೇ ಪೋಸ್ಟ್ ಬೇರೆಯವರ ಆಕ್ರಮಣದಲ್ಲಿ ಇಲ್ಲ ಅಂತ ಹೇಳಿದ್ರು. Lex Fridman ಚೀನಾದ ಬಗ್ಗೆ ನೇರ ಪ್ರಶ್ನೆಗಳನ್ನ ಕೇಳಿದ್ರು. ಇತ್ತೀಚಿನ ಉದ್ವಿಗ್ನತೆಯನ್ನ ಕಡಿಮೆ ಮಾಡುವ ಮತ್ತೆ ಚೀನಾದೊಂದಿಗೆ ಸಂವಾದ ಮತ್ತೆ ಸಹಕಾರವನ್ನ ಪುನರಾರಂಭಿಸುವಂತಹ ಅವಶ್ಯಕತೆ ಇದೆ, ಆ ಸ್ನೇಹವನ್ನ ಹೇಗೆ ಬಲಪಡಿಸಬಹುದು ಅನ್ನುವಂಥ ಒಂದು ಪ್ರಶ್ನೆ ಬಂತು. ಅದಕ್ಕೆ ನೀಡಲಾದಂತಹ ಉತ್ತರದಲ್ಲಿ ಎಲ್ಲಾ ವಾಸ್ತವಗಳನ್ನ ನಿರ್ಲಕ್ಷಿಸಲಾಗಿದೆ. ಭಾರತ ಮತ್ತೆ ಚೀನಾ ನಡುವೆ 5 ವರ್ಷಗಳ ಕಾಲ ಮಾತುಕತೆನೇ ಇದ್ದಿರಲಿಲ್ಲ ಅಂತ ಮೋದಿ ಅವರು ಹೇಳಿದ್ರು. ಆದ್ರೆ ಆ ಅಂತರ ಏನು, ಅದಕ್ಕೆ ಕಾರಣ ಏನು ಅನ್ನೋದ್ರ ಕುರಿತು ಇಲ್ಲಿ ಸ್ಪಷ್ಟತೆ ಇರಲಿಲ್ಲ. ಚೀನಾ ಅತಿಕ್ರಮಣ ಮಾಡಿದೆಯಾ ಅನ್ನೋದಕ್ಕೆ ಉತ್ತರವಾಗಿ ಮೋದಿ ಅವರು ಎರಡು ನೆರೆಯ ರಾಷ್ಟ್ರಗಳ ನಡುವೆ ಭಿನ್ನಾಭಿಪ್ರಾಯಗಳು ಸಂಭವಿಸೋದು ಸಹಜ ಅಂತ ಹೇಳ್ತಾರೆ. ಆದ್ರೆ ಭಿನ್ನಾಭಿಪ್ರಾಯಗಳು ವಿವಾದವಾಗಿ ಬದಲಾಗಬಾರ್ದು ಅನ್ನೋದು ನಮ್ಮ ಪ್ರಯತ್ನ. ನಮ್ಮ ಪ್ರಯತ್ನ ಆ ದಿಕ್ಕಿನಲ್ಲಿದೆ, ಅದೇ ರೀತಿಯಲ್ಲಿ ನಾವು ಮಾತುಕತೆಗೆ ಒತ್ತು ನೀಡ್ತೀವಿ, ವಿವಾದಕ್ಕಲ್ಲ ಅಂತ ಹೇಳ್ತಾರೆ. ಆಗ ಮಾತ್ರ ಸ್ಥಿರವಾದ ಸಹಕಾರಿ ಸಂಬಂಧವು ಎರಡೂ ದೇಶಗಳ ಹಿತದೃಷ್ಟಿಯಿಂದ ಉತ್ತಮವಾಗಿರುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಪೂರ್ವ ಲಡಾಖ್ನಲ್ಲಿ ನಡೆದಿದ್ದ ಸಂಘರ್ಷನ ಚೀನಾದ ಸೇನೆ ಎಷ್ಟು ಒಳಗ್ ಪ್ರವೇಶ ಮಾಡ್ತು, ಅದನ್ನ ತಡೆಯೋದಕ್ಕೆ ಭಾರತ ಎಷ್ಟು ಸೈನಿಕರನ್ನ ನಿಯೋಜನೆ ಮಾಡ್ಬೇಕಾಯ್ತು. ಎರಡೂ ದೇಶಗಳ ನಡುವೆ ಹಲವಾರು ಸುತ್ತಿನ ಮಾತುಕತೆಗಳು ನಡೆದವು ಮತ್ತೆ ಪ್ರಧಾನಿನೇ ಹೇಳಿದ ಹಾಗೆ ವಿಶ್ವಾಸ ಇನ್ನೂ ಸಂಪೂರ್ಣವಾಗಿ ಪುನಃಸ್ಥಾಪಿಸಲಾಗಿಲ್ಲ. ಈ ಸಂಭಾಷಣೆಯಲ್ಲಿ ಪ್ರಧಾನಿ ಮೋದಿ ಅವರು ಅಂತಾರಾಷ್ಟ್ರೀಯ ಸಂಬಂಧಗಳ ಬಗ್ಗೆ ಏನ್ ಹೇಳಿದ್ದಾರೆ? ಪ್ರತಿಯೊಂದು ಪ್ರಶ್ನೆಗೆ ಉತ್ತರಿಸುವಾಗ ಅವ್ರು ತಮ್ಮದೇ ಆದಂಥ ನಾಗರಿಕತೆ ಬಗ್ಗೆ ಮತ್ತೆ ಚೀನಾ ಮತ್ತೆ ಅಮೆರಿಕದ ನಾಗರಿಕತೆಗಳ ಬಗ್ಗೆ ಮಾತಾಡ್ತಾರೆ. ಆದ್ರೆ ಮೋದಿಜಿ ಅವರು ಎಷ್ಟು ಕಾಲ ತಮ್ಮ ವೈಯಕ್ತಿಕ ಜೀವನದ ವಿಷಯಗಳನ್ನೇ ಹೇಳ್ಕೊಂಡಿರ್ತಾರೆ. ಇಲ್ಲಿ ಅವ್ರ ತಂದೆ ಚಹಾ ಮಾರ್ತಾ ಇದ್ರು, ಅವ್ರಿಗೆ ಧರಿಸೋದಿಕ್ಕೆ ಬೂಟ್ಗಳಿರ್ಲಿಲ್ಲ ಅಂತ ಸಾರ್ವಜನಿಕರು ಎಷ್ಟು ಕಾಲ ಅಂತ ಇದನ್ನೇ ಕೇಳಿಸ್ಕೊಳ್ತಾ ಇರ್ಬೇಕು. ಆದ್ರೆ ಅವ್ರ ಕುಟುಂಬದ ಆರ್ಥಿಕ ಪರಿಸ್ಥಿತಿ ಯಾವಾಗ ಬದಲಾಯಿತು ಅಂತ ಅವ್ರು ಯಾಕೆ ಹೇಳ್ತಾ ಇಲ್ಲ? ಅವ್ರ ಬಾಲ್ಯದ ಬಗ್ಗೆ ನಡೆಯುವಂತ ಎಲ್ಲಾ ಮಾತುಕತೆಗಳಲ್ಲಿ ಅವ್ರು ತಮ್ಮ ಪದವಿಗಳ ಬಗ್ಗೆ ಯಾಕೆ ಮಾತಾಡೋದಿಲ್ಲ?
ಅವರು ತಮ್ಮ ಸಹಪಾಠಿಗಳ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಅವರು ತಮ್ಮ ನೆಚ್ಚಿನ ಶಿಕ್ಷಕರ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಪ್ರಧಾನಿ ಮೋದಿಜಿಯವರು ತಮ್ಮ ಜೀವನದ ಬಗ್ಗೆ ತಮ್ಮದೇ ಆದಂತಹ ಒಂದು ಕಥೆಯನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ, ಮತ್ತೆ ಮಾಧ್ಯಮಗಳು ಅದನ್ನೇ ಮತ್ತೆ ಮತ್ತೆ ಪ್ರಕಟಿಸುತ್ತವೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿದೆ. ಆದ್ರೆ ಹೆಚ್ಚಿನ ಭಾರತೀಯರ ಜೀವನ ಬಡತನ ಮತ್ತೆ ಹೋರಾಟದ ಜೀವನ ಆಗಿದೆ. ಕೋಟ್ಯಾಂತರ ಜನರು ವಲಸೆ ಹೋಗ್ತಾ ಇದ್ದಾರೆ ಮತ್ತೆ ಕಡಿಮೆ ವೇತನದಲ್ಲಿ ಕೆಲಸ ಮಾಡಬೇಕಾದಂತಹ ಸ್ಥಿತಿಯಲ್ಲಿದ್ದಾರೆ. ಆದ್ರೆ 12 ವರ್ಷಗಳ ಕಾಲ ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ದಂತಹ ವ್ಯಕ್ತಿ ಮತ್ತು 11 ವರ್ಷಗಳಿಂದ ಪ್ರಧಾನಿಯಾಗಿರುವಂತಹ ವ್ಯಕ್ತಿ ನಿರ್ಲಿಪ್ತತೆಯ ಬಗ್ಗೆ ಮಾತಾಡ್ತಾರೆ. ಚುನಾವಣೆಯ ಸಮಯದಲ್ಲಿ ಮತ್ತೆ ಅಧಿಕಾರಕ್ಕೆ ಬರೋದಕ್ಕೆ ಅವರು ಭಾಷೆ ಎಲ್ಲಾ ಮಿತಿಗಳನ್ನ ದಾಟೋದು ಕೂಡ ಗೊತ್ತಿರುವಂತಹ ವಿಚಾರಣೆಯಾಗಿದೆ. ಪ್ರಧಾನಿಯಾಗಿ ಯಾಕೆ ಅವರು ಸಂದರ್ಶನದಲ್ಲಿ ತಮ್ಮನ್ನ ವ್ಯಕ್ತಪಡಿಸ್ಕೊಳ್ಳೋದಿಲ್ಲ? ಪ್ರತಿ ಬಾರಿನೂ ಅವ್ರ ಸಂದರ್ಶನದ ಬಹುಪಾಲು ಭಾಗ ಬಾಲ್ಯದ ಮಾತುಕತೆ ಮತ್ತೆ ಆಧ್ಯಾತ್ಮಿಕ ವಿಷಯಗಳಿಂದನೇ ತುಂಬಿರೋದು ಯಾಕೆ? ಪ್ರಧಾನಿ ಮೋದಿ ಅವರು 10 ವರ್ಷಗಳಲ್ಲಿ ಒಂದೇ ಒಂದು ಸುದ್ದಿಗೋಷ್ಠಿಯನ್ನ ನಡೆಸೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆದ್ರೆ Lex Fridman ಅವರೊಂದಿಗೆ 3 ಗಂಟೆ 5 ನಿಮಿಷ 41 ಸೆಕೆಂಡ್ಗಳ ಕಾಲ ಮಾತಾಡ್ತಾರೆ. ಆದ್ರೆ ಇದು ಪ್ರಧಾನಿಯ ಸಂದರ್ಶನ ಆಗಿತ್ತಾ ಅಥವಾ ಅವರ ಮನ್ ಕಿ ಬಾತ್ ಆಗಿತ್ತಾ ಅನ್ನುವಂಥ ಒಂದು ಪ್ರಶ್ನೆ ಹಾಗೆ ಉಳ್ಕೊಂಡ್ಬಿಡುತ್ತೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.